ನಮಸ್ಕಾರ. ಶ್ರೀಪಾದರಾಜರ ರಚನೆ ವ್ಯರ್ಥವಲ್ಲವೇ ಜನ್ಮ ವ್ಯರ್ಥವಲ್ಲವೇ, ವ್ಯರ್ಥವಲ್ಲವೇ ಜನ್ಮ ವ್ಯರ್ಥವಲ್ಲವೇ. ತೀರ್ಥಪಾದನ ಭಜಿಸಿ ಕೃತಾರ್ಥನಾಗದವನ ಜನ್ಮ ವ್ಯರ್ಥವಲ್ಲವೇ ಜನ್ಮ ವ್ಯರ್ಥವಲ್ಲವೇ. ಅರುಣಾವುದಯದಲೆದ್ದು ಸರಿತದಲ್ಲಿ ಸ್ನಾನವ ಮಾಡಿ ಅರಳು ಮಲ್ಲಿಗೆ ಮಾಲೆ ಹರಿಯ ಚರಣ ಕರ್ಪಿಸದವನ ಜನ್ಮ. ಅರುಣ ಉದಯದೊಳೆದ್ದು ಸರಿತದಲ್ಲಿ ಸ್ನಾನವ ಮಾಡಿ ಅರಳು ಮಲ್ಲಿಗೆ ಮಾಲೆ ಹರಿಯ ಚರಣ ಕರ್ಪಿಸಿದವನರ್ಪಿಸದವನ ಜನ್ಮ ವ್ಯರ್ಥವಲ್ಲವೇ ಜನ್ಮ ವ್ಯರ್ಥವಲ್ಲವೇ. ಒಂದು ಶಂಕ ಉದಕ ತಂದು ಚಂದದಿಂದ ಹರಿಗೆ ಎರೆದು ಗಂಧ ಪುಷ್ಪದಿಂದ ಹರಿಯ ವಂದನೆ ಮಾಡದವನ ಜನ್ಮ. ಒಂದು ಶಂಖ ಉದಕ ತಂದು ಚಂದದಿಂದ ಹರಿಗೆ ಎರೆದು ಗಂಧ ಪುಷ್ಪದಿಂದ ಹರಿಯ ವಂದನೆ ಮಾಡದವನ ಜನ್ಮ ವ್ಯರ್ಥವಲ್ಲವೇ ಜನ್ಮ ವ್ಯರ್ಥವಲ್ಲವೇ. ಮುಗುಳು ತೆನೆಯೋಳೆಸೆವ ತುಳಸಿ ದಳವ ತಂದು, ಮುಗಳು ತೆನೆಯೋಳೆಸೆವ ತುಳಸಿ ದಳವ ತಂದು, ಪ್ರೇಮದಿಂದ ಜಗನ್ಮಯನಿಗೆ ಅರ್ಪಿಸಿ, ಪ್ರೇಮದಿಂದ ಜಗನ್ಮಯನಿಗೆ ಅರ್ಪಿಸಿ, ಮ್ಯಾಳದಿಂದ ಜಾಗರಣೆ ಮಾಡದವನ ಜನ್ಮ ವ್ಯರ್ಥವಲ್ಲವೇ ಜನ್ಮ ವ್ಯರ್ಥವಲ್ಲವೇ. ತೀರ್ಥಪಾದನ ಭಜಿಸಿ ಕೃತಾರ್ಥನಾಗದವನ ಜನ್ಮ ವ್ಯರ್ಥವಲ್ಲವೇ ಜನ್ಮ ವ್ಯರ್ಥವಲ್ಲಗೆ ವಲ್ಲವೇ. ಭೋಗಿ ಶಯನನ ದಿನದಿ ಸಕಲ ಭೋಗಗಳನ್ನು ತೊರೆದು ತಾನು ಭಾಗವತರ ಮ್ಯಾಳದಿಂದ ಜಾಗರಣೆ ಮಾಡದವನ ಜನ್ಮ. ಭೋಗಿ ಶಯನನ ದಿನದಿ ಸಕಲ ಭೋಗಗಳನ್ನು ತೊರೆದು ತಾನು ಭಾಗವತರ ಮ್ಯಾಳದಿಂದ ಜಾಗರಣೆ ಮಾಡದವನ ಜನ್ಮ ವ್ಯರ್ಥವಲ್ಲವೇ ಜನ್ಮ ವ್ಯರ್ಥವಲ್ಲವೇ. ಜಂಗಮದೊಳಧಿಕವೆನಿಪ ಭಂಗುರ ಮನುಷ್ಯ ದೇಹ, ಜಂಗಮದ ಜಂಗಮದೊಳಗಧಿಕವೆನಿಪ ಭಂಗುರ ಮನುಷ್ಯ ದೇಹ ಪಡೆದು ರಂಗವಿಠಲ ನೆನಿಪ ಪಶ್ಚಿಮ ರಂಗಗರ್ಪಿಸದವನ ಜನ್ಮ.
ಮನುಷ್ಯ ದೇಹ ಪಡೆದು ರಂಗವಿಠಲ ನೆನಿಪ ಪಶ್ಚಿಮ ರಂಗ ಗರ್ಪಿಸದವನ ಜನ್ಮ, ಪಶ್ಚಿಮ ರಂಗ ಗರ್ಪಿಸದವನ ಜನ್ಮ ವ್ಯರ್ಥವಲ್ಲವೇ ಜನ್ಮ ವ್ಯರ್ಥವಲ್ಲವೇ. ತೀರ್ಥಪಾದನ ಭಜಿಸಿ ಕೃತಾರ್ಥನಾಗದವನ ಜನ್ಮ ವ್ಯರ್ಥವಲ್ಲವೇ ಜನ್ಮ ವ್ಯರ್ಥವಲ್ಲವೇ, ವ್ಯರ್ಥವಲ್ಲವೇ ಜನ್ಮ ವ್ಯರ್ಥವಲ್ಲವೇ.
ವಾ.